ಭೂಮಿಗೆ ಅಪ್ಪಳಿಸಲಿದೆ ಅಪಾಯಕಾರಿ ಕ್ಷುದ್ರಗ್ರಹ. ಇದೇ ಜುಲೈ 16, 19ರ ನಡುವೆ ಭೂಮಿಯ ಸಮೀಪ ಹಾದು ಹೋಗಲಿರುವ ಸಾಧ್ಯತೆ. ದಿಗ್ಭ್ರಮೆಗೊಳಿಸಲಿರುವ ವೇಗದಲ್ಲಿ ಬರುತ್ತಿದೆ. 2024 ME1 ಕ್ಷುದ್ರಗ್ರಹ. ಅದು ಬರುವ ವೇಗ 30,000 ಕಿಲೋಮೀಟರ್. ಅದು ಭೂಮಿಗೆ ಅಪ್ಪಳಿಸಿದರೆ ತುಂಬಾ ಅಪಾಯಕಾರಿ. ಭೂಮಿಯ ಸಮೀಪ ಹಾದು ಹೋಗಲಿದೆ ಎಂಬ ನಿರೀಕ್ಷೆ ಇದೆ. ಇದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಡಿಆರ್ಡಿಒ ಸಂಸ್ಥೆಯ ಲೆಕ್ಕಾಚಾರ. ಇದು ಭೂಮಿಗೆ ಅಪಾಯ ಉಂಟಾಗುವ ಯಾವುದೇ ಲಕ್ಷಣ ಇರುವುದಿಲ್ಲ. ವಿಜ್ಞಾನಿಗಳು ಅಧ್ಯಯನ ನಡೆಸುತ್ತಿದ್ದಾರೆ. ಬಾಹ್ಯಾಕಾಶ ಮತ್ತು ಸಂಭಾವ್ಯ ಕ್ಷುದ್ರಗ್ರಹದ ಪರಿಣಾಮಗಳ ಬಗ್ಗೆ ಚರ್ಚೆ ಸಾರ್ವಜನಿಕರಲ್ಲಿ ಆತಂಕ ಉಂಟು ಮಾಡಿದೆ. ಕ್ಷುದ್ರಗ್ರಹದ ಬಗ್ಗೆ ಆತಂಕ ಪಡುವ ಅಗತ್ಯವಿಲ್ಲ. ಇಸ್ರೋ ಮತ್ತು ನಾಸಾ ವಿಜ್ಞಾನಿಗಳು ಈ ಕ್ಷುದ್ರಗ್ರಹ ದಿಕ್ಕನ್ನೇ ಬದಲಿಸುವ ಸಾಧ್ಯತೆ ಇದೆ. ಚಿತ್ರದುರ್ಗದ ಹವ್ಯಾಸಿ ಖಗೋಳ ವೀಕ್ಷಕ HST ಸ್ವಾಮಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.